ನಮಸ್ಕಾರ ಸ್ನೇಹಿತರೆ, ಇದು ಡಾಕ್ಟರ್ ಮಹಾಂತೇಶ್, ಮುಖ್ಯ ಪಶುವೈದ್ಯಾಧಿಕಾರಿ. ಪಶು ಔಷಧ ವೆಬ್ ಪೋರ್ಟಲಲ್ಲಿ ಪಶು ಔಷಧಿಗಳನ್ನು ಎಂಟರ್ ಮಾಡಿ, ಅಪ್ರೂವ್ ಮಾಡಿ, ತಾಲೂಕ್ ಸಿ ವಿ ಒ ಅಡ್ಮಿನ್ ಅವರಿಗೆ ಫಾರ್ವರ್ಡ್ ಮಾಡೋಕ್ಕಿಂತ ಮುಂಚೆ ಯಾವ್ಯಾವ ಪಶು ಔಷಧಿಗಳನ್ನು ಎಷ್ಟು ಪ್ರಮಾಣದಲ್ಲಿ ಎಂಟರ್ ಮಾಡಿ, ಅಪ್ರೂವ್ ಮಾಡಿ, ಫಾರ್ವರ್ಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೆಲವು ಸಲಹೆಗಳನ್ನು ನಾನು ಕೊಡ್ತೇನೆ. ಆತ್ಮೀಯರೇ, ಪಶು ಔಷಧ ವೆಬ್ ಪೋರ್ಟಲಲ್ಲಿ ಲಾಗಿನ್ ಆಗೋದು ಹೇಗೆ ಅಂತ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಪಶು ಔಷಧ ವೆಬ್ ಪೋರ್ಟಲಲ್ಲಿ ಲಾಗಿನ್ ಆದಮೇಲೆ ಆ್ಯನ್ಯುವಲ್ ಟೆಂಡರಲ್ಲಿ ಕ್ಲಿಕ್ ಮಾಡಿಕೊಂಡು ಟೆಂಡರ್ ರಿಕ್ವೈರ್ಮೆಂಟಲ್ಲಿ ಕ್ಲಿಕ್ ಮಾಡಿ ಕೆಳಗಡೆ ಸರ್ಚಲ್ಲಿ ಕ್ಲಿಕ್ ಮಾಡಿದರೆ ನಮಗೆ ನೂರಾರು ಪಶು ಔಷಧಿಗಳ ಒಂದು ಲಿಸ್ಟ್ ಸಿಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಅವೈಲಬಲ್ ಫಂಡ್ ಎಷ್ಟಿದೆ ಅಂತ ನಾವು ನೋಟ್ ಡೌನ್ ಮಾಡ್ಕೋಬೇಕು. ಇದು ಪಶು ಆಸ್ಪತ್ರೆ, Hariharapura, ಕೊಪ್ಪ ತಾಲೂಕು, chikkamagaluru ಜಿಲ್ಲೆ. ನನಗೆ ಅವೈಲಬಲ್ ಫಂಡ್ ಎರಡು ಲಕ್ಷದ ಅರವತ್ತೆರಡು ಸಾವಿರದ ನೂರ ಒಂಬತ್ತು ರೂಪಾಯಿ ಎರಡು ಐದು ಪೈಸೆ. ಕೆಳಗಡೆ ಪಶು ಔಷಧಿಗಳನ್ನು ನಾವು ಗಮನಿಸಬೇಕು. ಇಲ್ಲಿ ಫಸ್ಟ್ ಪೇಜಿಂದ ಫಿಫ್ಟೀನ್ತ್ ಪೇಜ್ವರೆಗೂ ಮೆಡಿಸಿನ್ ಲಿಸ್ಟ್ಸ್ ಇದೆ. ಪೇಜ್ಗಳನ್ನು ಒನ್ ಬೈ ಒನ್ ಓಪನ್ ಮಾಡಿ ಯಾವ ಪೇಜಲ್ಲಿ ಯಾವ್ಯಾವ ಮೆಡಿಸಿನ್ಸ್ ಇದೆ ಅಂತ ನಾವು ಗಮನಿಸಬೇಕಾಗುತ್ತೆ. ಸಾಧ್ಯವಾದರೆ ಪ್ರಿಂಟೌಟ್ ತೊಗೊಳ್ಬೇಕಾಗುತ್ತೆ. ಈ ಎಲ್ಲ ಮೆಡಿಸಿನ್ಗಳನ್ನು ನಾವು ಗಮನದಲ್ಲಿ ಇಟ್ಕೊಂಡು ಯಾವ ಮೆಡಿಸಿನ್ಗಳು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಅಗತ್ಯವಾಗಿವೆ, ಯಾವ ಮೆಡಿಸಿನ್ಸ್ಗೆ ನಾವು ಫಸ್ಟ್ ಪ್ರಿಯಾರಿಟಿ ಕೊಡಬೇಕು ಅನ್ನೋದನ್ನು ಒಂದು ಡ್ರಾಫ್ಟ್ ಹಾಕೋಬೇಕಾಗತ್ತೆ. ನೋಡೋಣ ಬನ್ನಿ. This is the draft of medicines required for my institution. Again, it depends ಯಾವ ಪಶುವೈದ್ಯಕೀಯ ಸಂಸ್ಥೆಗೆ ಎಷ್ಟು ಗ್ರಾಮಗಳು ಬರ್ತವೆ, ಅಲ್ಲಿ ಎಷ್ಟು ಜಾನುವಾರುಗಳ ಸಂಖ್ಯೆ ಇರುತ್ತೆ ಅನ್ನೋದ್ರ ಮೇಲೆ ಈ draft it varies. Obviously, our first priority goes to antibiotics. ಅವುಗಳ ಪ್ರೆಸೆಂಟೇಷನನ್ನು ನಾವು ಪಶು ಔಷಧ ವೆಬ್ ಪೋರ್ಟಲಲ್ಲಿ ನೋಡಿ ನೋಟ್ ಡೌನ್ ಮಾಡ್ಕೋಬೇಕು. ಅವುಗಳು ಒಂದು ದಿನಕ್ಕೆ ಅಥವಾ ಒಂದು ತಿಂಗಳಿಗೆ ಎಷ್ಟು ಬೇಕು ಅಂತ ಅಂದಾಜು ಮಾಡಿ, ಒಂದು ವರ್ಷಕ್ಕೆ ಎಷ್ಟು ಬೇಕು ಅಂತ ಟೋಟಲ್ ಕ್ವಾಂಟಿಟಿಯಲ್ಲಿ ನಾವು ನೋಟ್ ಡೌನ್ ಮಾಡ್ಕೋಬೇಕು. ಹಾಗೆಯೇ second priority goes to antipyretics. ಅದರ ಪ್ರೆಸೆಂಟೇಷನನ್ನು ನೋಟ್ ಡೌನ್ ಮಾಡಿ ಪರ್ ಮಂತ್ ಎಷ್ಟು ಬೇಕಾಗುತ್ತೆ ಅನ್ನೋದನ್ನು ನೋಡಿಕೊಂಡು ಒಂದು ವರ್ಷಕ್ಕೆ ಎಷ್ಟು ಅಂತ ಅದನ್ನು ಡ್ರಾಫ್ಟಲ್ಲಿ ನೋಟ್ ಡೌನ್ ಮಾಡ್ಕೋಬೇಕು. ಥರ್ಡ್ ಪ್ರಿಯಾರಿಟಿ ಆ್ಯಂಟಿಹಿಸ್ಟಮಿನ್ಸಿಗೆ ಕೊಡಬೇಕಾಗುತ್ತೆ. Fourth priority B complex enzymes digestive ಸಪ್ಲಿಮೆಂಟ್ಸ್ಗೋಸ್ಕರ ಕೊಡ್ಬೋದು. ಹಾಗೆಯೇ coming up antihelminthics, antidiarrheals, corticosteroids, ectoparasiticides, ಹೀಗೆ ಲಿಸ್ಟ್ ಆಫ್ ಮೆಡಿಸಿನನ್ನು ಆನ್ ಪ್ರಿಯಾರಿಟಿ ಬೇಸಿಸ್ ತಯಾರು ಮಾಡಬೇಕಾಗತ್ತೆ. Then it becomes easy to indent medicines in Pashuaushadha web portal. Thank you, thank you one and all.